ಬಾಸ್ ನೋಡ್ತೀರಾ?
ಎಸ್ ಸರ್, ನೋಡ್ತೀನಿ.
ಯಾರು ಇಷ್ಟ ಆಗ್ತಾರೆ ಮೇಡಮ್ ಬಿಗ್ ಬಾಸ್?
ಗಿಲ್ಲಿ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
ನಮಗೆ ಗಿಲ್ಲಿ ಇಷ್ಟ ಸರ್.
ಗಿಲ್ಲಿ.
ನಮಗೆ ಗಿಲ್ಲಿ.
ಗಿಲ್ಲಿ ಏನಕ್ಕೆ ಇಷ್ಟ ಬ್ರೋ?
ಗಿಲ್ಲಿ ಅವನ ಆ್ಯಕ್ಟಿಂಗು ಎಲ್ಲ ಸೂಪರ್ ಬ್ರೋ.
ಗಿಲ್ಲಿ ವ್ಯಕ್ತಿತ್ವದ ಆಟ ಆಡ್ತಿದ್ದಾರೆ, ಅದಕ್ಕೆ ಗಿಲ್ಲಿ ಇಷ್ಟ.
ಏ ಅವನು ಬಡವ ಆದರೂ ಅವ್ನು ಚೆನ್ನಾಗಿ ನೋಡ್ತಾನೆ, ಚೆನ್ನಾಗಿ ಗೇಮ್ ಆಡ್ತಾನೆ, ಹಳ್ಳಿ ಹುಡುಗ. ಅವನಂದರೆ ನನಗೆ ತುಂಬ ಇಷ್ಟ.
ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಸಖತ್ತಾಗಿ ಕಾಮಿಡಿ ಮಾಡ್ತಾನೆ, ಎಲ್ಲರನ್ನು ರೇಗಿಸ್ತಾನೆ, ಅದಕ್ಕೆ ಇಷ್ಟ. ಎಂಟರ್ಟೈನ್ಮೆಂಟ್ ಕೊಡ್ತಾನೆ.
ಬ್ರೋ, ಇಷ್ಟ ಆಗದೆ ಇರೋಂಥ ವ್ಯಕ್ತಿ ಬಿಗ್ ಬಾಸ್?
ಇಷ್ಟ ಆಗದಿರೋಂಥ ವ್ಯಕ್ತಿ ಧ್ರುವಂತ್ ಬ್ರೋ.
ಧ್ರುವಂತ್.
ಅವನು ಮಾಡೋ ಇದು ಆಟದಲ್ಲಿ ಶೈಲಿ ಹೆಂಗೆಂಗೋ ಆಡ್ತಾನೆ, ಹಂಗಾಗಿ ಅವ್ನು ಇಷ್ಟ ಆಗಲ್ಲ ಬ್ರೋ.
ಅಶ್ವಿನಿ.
ಏನಕ್ಕೆ ಇಷ್ಟ ಆಗಲ್ಲ ಮೇಡಮ್ ಅಶ್ವಿನಿ ಅವರು?
ಮೊದಲಿನಿಂದನೂ ಅಷ್ಟೇ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ, ಅದಕ್ಕೆ ಇಷ್ಟ ಆಗಲ್ಲ.
ಇಷ್ಟ ಆಗದೆ ಇರೋಂಥ ವ್ಯಕ್ತಿ ಯಾರು?
ಇಷ್ಟವಾಗದೆ ಅಂದರೆ ರಾಶಿಕಾ.
ಯಾಕೆ ಇಷ್ಟ ಇಲ್ಲ ಅವಳು?
ಏ ಅವಳು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ತಾಳೆ, ಅವಳ ಅವಳು ಅಂದರೆ ಇಷ್ಟ ಇಲ್ಲ.
ಇಷ್ಟ ಆಗದೆ ಇರೋಂಥದ್ದು?
ಎಲ್ಲರೂ ಇಷ್ಟನೇ ಸ್ವಾಮಿ.
ಎಲ್ರು. ನಿಮ್ಮ ಪ್ರಕಾರ ಟಾಪ್ ತ್ರೀ, ಕೊನೆದ ಮೂರು ಜನ ಯಾರು ಉಳ್ತಾರೆ?
ಅಶ್ವಿನಿ ಮೇಡಮ್ ಇರ್ತಾರೆ.
ಅಶ್ವಿನಿ ಮತ್ತೆ ಇನ್ನಿಬ್ರು?
ರಘು ಸರ್ ಇರ್ತಾರೆ.
ಹಾಂ, ಇನ್ನೊಬ್ರು?
ಇನ್ನೊಬ್ಬರು ಗಿಲ್ಲಿ.
ಟಾಪ್ ತ್ರೀ ರಕ್ಷಿತಾ, ಇವಳು ಗಿಲ್ಲಿ, ಇವಳು ಅವಳ ಅಶ್ವಿನಿ.
ಅಶ್ವಿನಿ.
Top three Rashika,
ಅದೇ ಇನ್ನ ಟೂ ಮೆಂಬರ್, ಟೋಟಲ್ ಮೂವರು ಟಾಪ್.
ಟಾಪ್ ಟು ರಘು ಬರ್ತಾರೆ, ಟಾಪ್ ಒನ್ ಗಿಲ್ಲಿನೇ.
ಕಾವ್ಯ, ಗಿಲ್ಲಿ ಮತ್ತು ರಕ್ಷಿತಾ.
ಹಾಂ, ಹ್ಞೂ, ಯಾರು ಗೆಲ್ಬೇಕು?
ಗಿಲ್ಲಿ.
ಯಾರು ಗೆಲ್ಬೇಕು?
ಗಿಲ್ಲಿನೇ ಗೆಲ್ಲಬೇಕು.
ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಗಿಲ್ಲಿನೇ ಗೆಲ್ಬೇಕು ಬ್ರೋ, ಗಿಲ್ಲಿನೇ ಗೆಲ್ಲೋದು ಬ್ರೋ.
ಮೇಡಮ್, ಈಗ ಆಲ್ರೆಡಿ ಎಲಿಮಿನೇಟ್ ಆಗಿ ಹೋಗಿದ್ದಾರಲ್ಲ, ಆ ಸ್ಪರ್ಧೆಯಲ್ಲಿ ಇನ್ನು ಯಾರು ಇದ್ರೆ ಕ್ರೇಜ್ ಅನಿಸ್ತಾ ಇದೆ?
ಹಾಂ ಸರ್. ಎಲಿಮಿನೇಟ್ ಆಗಿದ್ರಾ?
ಹಾಂ, ಆಗಿದಾರಲ್ಲ ಅವ್ರು, ಇನ್ನು ಯಾರು ಇರಬೇಕಾಗಿತ್ತು?
ಹಾಂ.
ಈಗ ಆಲ್ರೆಡಿ ಮನೆಗೆ ಹೋಗಿ
ಸೂರಜ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಹ್ಞೂ ಇವತ್ತರಲ್ಲಿ ಮಾಳು ಇದ್ರೆ ಇನ್ನೂ ಒಳ್ಳೆ ಚೆನ್ನಾಗಿರೋದು.
ಚೆನ್ನಾಗಿ ಎಲಿಮಿನೇಟ್ ಆಗಿ ಹೋಗಿರೋದ್ರಲ್ಲಿ. ಈಗ ಒನ್ ವರ್ಡ್ ಆನ್ಸರು. ಧ್ರುವಂತ್.
ಧ್ರುವಂತು ಅವನು ಏನಿಲ್ಲ, ಫೇಕ್ ಅಷ್ಟೇ ಅವನು.
ಅಶ್ವಿನಿ ಅವರು.
ಅವಳು ಡಬಲ್ ಗೇಮ್.
ಡಬಲ್. ರಾಶಿಕಾ.
ಅವಳು ಒಂಥರ over acting.
Dhanu.
Dhanu gentleman.
Raghu.
ಅವರು awesome person.
Gilli.
Gilli number one.
Kavya.
ಅವಳು ಡಮ್ಮಿ.
ಗಿಲ್ಲಿನ ಯಾಕೆ ಗೆಲ್ಬೇಕು?
ಅವನಂದರೆ ನನಗೆ ತುಂಬ ಇಷ್ಟ, ಅವನೇ ಗೆಲ್ಲಬೇಕು.
ಆ, ಧ್ರುವಂತ್ ಏನ್ ಅನ್ಸುತ್ತೆ?
ಧ್ರುವಂತು ಏನು ಅನ್ಸಲ್ಲ ಬ್ರೋ.
ಏನ್ ಅನ್ಸುತ್ತೆ? ಅಶ್ವಿನಿ?
ಅಶ್ವಿನಿ ಮಾಮೂಲು.
ಒಂದು ಒನ್ ವರ್ಡ್ ಆನ್ಸರ್ ಸಾಕು. ರಾಶಿಕಾ?
ರಾಶಿಕಾ ಏನಿಲ್ಲ ಬ್ರೋ, ಮಾತೇ ಇಲ್ಲ.
ಹಾ, ರಘು?
ರಘು ಹೇಳಕ್ಕೆ ಮಾತು ಬರಲ್ಲ ಬ್ರೋ.
ಆ, ಧನು?
ರಘು.
ಧನು ಧನು
ಧನುನಾ? ಧನು ಚೆನ್ನಾಗಿ ಆಡ್ತಾರೆ, ಆದರೂ ಹೋಗ್ಬಾರ್ದಾಗಿತ್ತು.
ಧನು ಇದಾನ ಕಣ ಇನ್ನು.
ಹೌದಾ?
<laughs>